ಇದು ಭಾನುವಾರದ ಬ್ಲಾಗು ಅಪ್ಲೋಡ್ ಮಾಡೋದು ಲೇಟ್ ಆಗಿದೆ. ಸುಮ್ಮನೆ ಹಾಗೆ ಬ್ಲಾಗ್ ಮಾಡೋಣ ಅನ್ನಿಸ್ತು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಾಳೆಲ್ಲ ಪಲ್ಯಕ್ಕೆ ನೆನೆಸಿಟ್ಟಿದ್ದೆ, ಅದನ್ನು ಬೇಯಕ್ಕಿಟ್ಟಿದ್ದೀನಿ. ಬೆಳಗಿನ ತಿಂಡಿಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಬಿಸಿ ಬಿಸಿ ದೋಸೆ ಮಾಡ್ತಾ ಇದ್ದೀನಿ. ಭಾನುವಾರ ಎಲ್ಲರೂ ಮನೇಲಿ ಇರ್ತಾರಲ್ವ, ಪಾತ್ರೆ ಎಲ್ಲ ರಾತ್ರಿ ತೊಳೆದಿದ್ದನ್ನು ಬೆಳಿಗ್ಗೆ ಎಲ್ಲ ನೀರು ಇಳಿದಿರುತ್ತೆ, ಅದನ್ನೆಲ್ಲ ಎತ್ತಿಟ್ಕೊಳ್ಬೇಕು. ಒಬ್ಬೊಬ್ಬರಿಗೆ ದೋಸೆ ಆದ ನಂತರ ಅದಕ್ಕೆ ಸ್ವಲ್ಪ ಇದಕ್ಕಿದ್ದ ಬೇಳೆ ಸಾಂಬಾರು ಇತ್ತು. ನಂತರ ಪುದೀನ ಚಟ್ನಿ ಮಾಡಿದ್ದೆ. ಮೊಳಕೆ ಕಾಳು ಎಲ್ಲ ಬೆಳಿಗ್ಗೆ ಸ್ವಲ್ಪ ಸ್ವಲ್ಪ ನೆನೆಸ್ಕೊಡೋದಾಗುತ್ತೆ. ಒಬ್ಬೊಬ್ಬರಿಗೆ ಬಿಸಿ ಬಿಸಿ ದೋಸೆ ತಿನ್ನೋದಂದರೆ ಇಷ್ಟ ಆಗುತ್ತಲ್ವ? ದೋಸೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಇವಾಗ ಒಂದು ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿಗೆ ನಾನು ಬೆಲ್ಲದ ಪುಡಿ ಹಾಕಿದ್ದೀನಿ ಒಂದು ಚಮಚ. ಒಂದು ಸ್ವಲ್ಪ ಡಿಕಾಕ್ಷನ್ ತಿಕ್ಕಿರೋದ್ರಿಂದ ಕಡಿಮೆ ಹಾಕಿದ್ದೀನಿ. ಬಿಸಿ ಬಿಸಿ ಹಾಲು ಹಾಕ್ಕೊಂಡು ಒಂದು ಲೋಟ ಕಾಫಿ ಕುಡಿದ್ರೆ ಫುಲ್ ಎನರ್ಜಿ ಥರ ಇರುತ್ತೆ. ಕಾಫಿ ಕುಡ್ದಾದ ನಂತರ ಬೆಳಿಗ್ಗೆ ಇಲ್ಲಿ ಫ್ರೆಶ್ ಆಗಿ ತರಕಾರಿ ಬಂದಿರುತ್ತೆ, ಅದನ್ನೆಲ್ಲ ಎತ್ತಿಟ್ಕೋಬೇಕು. ಸೊಪ್ಪು ತಂದಿದ್ದೆ, ಸೊಪ್ಪೆಲ್ಲ ಕ್ಲೀನ್ ಮಾಡಿ ಮಸೊಪ್ಪು ಮಾಡ್ಕೊಳ್ಳೋಣ ಅಂತಿದ್ದೀನಿ. ಪಾಲಕ್ ತಂದಿದ್ದೀನಿ 2 ಕಟ್ಟು. ಸೊಪ್ಪು ರೇಟ್ ಕಡಿಮೆ ಇದೆ, ಸೊಪ್ಪು ಕಟ್ಟು ಕೂಡ ದಪ್ಪ ಇದೆ, ಇಷ್ಟ ಆಯಿತು. ಎಲ್ಲ ನೀಟಾಗಿ ತೊಳೆದು ಅದನ್ನೆಲ್ಲ ಬೇರೆ ಬಿಡಿಸಿ ಎಲ್ಲ ಇಟ್ಕೊಂಡು ನೀಟಾಗಿ ತೊಳೆದು ಇಟ್ಕೋಬೇಕಲ್ವಾ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಸ್ವಲ್ಪ ಹೊತ್ತು ನೆನೆ ಹಾಕಿಟ್ಟಿರ್ತೀನಿ. ಒಂದು 3 ಸರ್ತಿ ಸೊಪ್ಪು ತೊಳೆದಿರ್ತೀವಿ. ಸೊಪ್ಪು ತೊಳಿಲಿಕ್ಕೆ ನೀರು ಜಾಸ್ತಿ ಬೇಕು. ಆ ನೀರನ್ನೆಲ್ಲ ಚೆಲ್ಲಲ್ಲ, ಒಂದು ಬಕೆಟಿಗೆ ಹಾಕಿ ಇಟ್ಕೊಳ್ತೀನಿ. ಸ್ವಲ್ಪ ಗಿಡಗಳು ಹಾಕೊಂಡಿದ್ದೀನಿ, ಹೂವಿನ ಗಿಡ, ಅದಕ್ಕೆ ಹಾಕ್ಲಿಕ್ಕೆ ಇಟ್ಕೊಳ್ತೀನಿ. ಇವಾಗ ಈ ಕಾಳನ್ನೆಲ್ಲ ಬೇಯಕ್ಕಿಡ್ಬೇಕು. ಬೆಂದಾಗಿದೆ, ಕಾಳೆಲ್ಲ ಬೇಯಿಸಿಟ್ಟಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಹಾಕ್ಬೇಕು. ಇವಾಗ ಮಕ್ಕಳೆಲ್ಲ ಮನೇಲಿ ಇರ್ತಾರಲ್ಲ, ಒಂದು ಸ್ವಲ್ಪ ಟೀ ಮಾಡೋಣ ಅಂತ ಟೀಗೆ ಸ್ವಲ್ಪ ನೀರಿಟ್ಟಿದ್ದೀನಿ.
ಮಾಡ್ತಾ ಇದ್ದೀರಾ? Thank you. ಮಾಡೋಣ ಅಂತಿದ್ದೀನಿ.
ಕುದ್ದ ಮೇಲೆ ಸ್ವಲ್ಪ ಅದಕ್ಕೆಲ್ಲ ಇದು ಹಾಕೋಣ, ಟೀ ಪುಡಿ ಶುಂಠಿ ಎಲ್ಲ ಹಾಕೋಣ ಅಂತ. ಇವಾಗ ಮತ್ತೊಂದು ಸರಿ ಸ್ವಲ್ಪ ನೀರಿಟ್ಕೊಂಡು 3 ಸರಿ ತೊಳೆದಾಗಿದೆ. ಮತ್ತೊಂದು ಸರ್ತಿ ನೀರು ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಕ್ಕೆ ಹಾಕಬೇಕು. ಕುಕ್ಕರಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿಟ್ಟಿದ್ದೀನಿ. ಆಮೇಲೆ ಸೊಪ್ಪು ಹಾಕಿ ಅದನ್ನ ಬೇಯಕ್ಕಿಟ್ಟಾಗಿದೆ. ಇವಾಗ ಚಳಿಗಾಲದಲ್ಲಿ ಟೀ ಮಾಡಬೇಕಾದ್ರೆ ನಾನು ಸ್ವಲ್ಪ ಶುಂಠಿ ಹಾಕ್ತೀನಿ, ಚಳಿಗೆ ಒಳ್ಳೇದಲ್ವಾ, ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಸೊಪ್ಪು ಬೇಯಕ್ಕಿಟ್ಟಿದ್ದೀನಿ.
ಒಂದು ಪಕ್ಕಕ್ಕೆ ಸೊಪ್ಪು ಬೇಯ್ತಾ ಇದೆ, ಈ ಕಡೆ ಅಕ್ಕಿ ತೊಳೆದು ಅನ್ನಕ್ಕೆ ಇಡಬೇಕು. ಯಾವ ನೀರನ್ನು ಕೂಡ ನಾನು ವೇಸ್ಟ್ ಮಾಡಲ್ಲ. ಗಿಡಕ್ಕೆ ಹಾಕ್ಲಿಕ್ಕೆ ಈ ಅಕ್ಕಿ ತೊಳೆದಿದ್ದ ನೀರಿದೆಯಲ್ಲ, ಇವತ್ತಿನ ನೀರು ನಾಳೆ ಹಾಕಿಟ್ರೆ ಗಿಡಕ್ಕೆಲ್ಲ ತುಂಬ ಒಳ್ಳೆಯದು. ಇದ್ರ ಜೊತೆ ಬೇರೆ ಸ್ವಲ್ಪ ಜಾಸ್ತಿ ನೀರು ಮಿಕ್ಸ್ ಮಾಡ್ಕೊಳ್ಬೋದು. ಅನ್ನ ಒಂದು ಕಡೆಗೆ ಆಗ್ತಾ ಇರಲಿ. ಇವಾಗ ಕಾಯಿ ತುರ್ಕೊಳ್ಳೋಣ. ಪಲ್ಯಕ್ಕೆ ಕಾಯಿ ತುರ್ಕೊಳ್ತಾ ಇದ್ದೀನಿ. ಈ ಕಡೆ ಸೊಪ್ಪು ಬೆಂದಿದೆ, ಅದನ್ನೆಲ್ಲ ಸ್ವಲ್ಪ ತಣಿಲಿಕ್ಕೆ ಹಾಕಬೇಕು. ಮಸೊಪ್ಪು ಮಾಡ್ತಾ ಇರೋದಲ್ವ, ತಣ್ಣಗಾದ್ರೇನೆ ಮಿಕ್ಸಿಗೆ ಹಾಕ್ಲಿಕ್ಕೆ ಆಗೋದು. ಹಾಗಾಗಿ ಒಂದು ಪ್ಲೇಟಿಗೆ ಆ ನೀರೆಲ್ಲ ಬೇರ್ಪಡಿಸಿ ಇವಾಗ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾಗಲಿ. ನನ್ನ ಕಿಚನ್ ನೋಡಿ ಹೇಗಿದೆ ಅಂತ. ಅಡುಗೆ ಕೆಲಸ ಮುಗಿದ್ಮೇಲೆ ಎಲ್ಲ ಒಂದೇ ಸರ್ತಿ ಕ್ಲೀನ್ ಮಾಡೋಣ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀನಿ. ಎಲ್ಲ ಮೆಸ್ಸಿ ಆಗಿದೆ. ಪಾತ್ರೆನೂ ಒಂದಷ್ಟು ತೊಳೆಯೋಕ್ಕೆ ಹಾಕಿದ್ದೀನಿ. ಬೆಳಿಗ್ಗೆ ಇಡ್ಲಿ ಮಾಡಿದ್ದು ಇಲ್ಲಿ ಹಾಗೆ ಇದೆ. ಕಿಚನ್ ಬಗ್ಗೆ ಏನಾದರೂ ಕಮೆಂಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಬರೀರಿ ಆಯಿತಾ. ತೆಂಗಿನಕಾಯಿ ಎಲ್ಲ ತುರ್ಕೊಂಡಾಗಿದೆ. ಇದು ಪಲ್ಯಕ್ಕೆ. ನನ್ನ ಅಡುಗೆ ಮನೆ ನೋಡಿ ಯಾರು ನಗಬೇಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್. ಮತ್ತು ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಕಾಳು ಪಲ್ಯಕ್ಕೆ. ಹಸಿಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಳ್ತೀನಿ. ಅದು ಮೊದಲಿಂದಲೂ ನಾನು ಮಾಡ್ಕೊಂಡು ಬರೋದು, ಯಾಕೆಂದರೆ ಖಾರ ಕಡಿಮೆ ಆಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು, ಕೊತ್ತಂಬರಿ ಬೀಜದ ಪುಡಿ ಹಾಕಿದ್ದೀನಿ. ಮತ್ತು ಕಾಳನ್ನೆಲ್ಲ ಹಾಕಿ ಒಗ್ಗರಿಸ್ಕೊಂಡ್ರೆ ಆಯಿತು. ಕಾಳನ್ನು ನೀರಿಂದ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಕಿದರೆ ಜಾಸ್ತಿ ಹೊತ್ತು ಹಿಡಿಸುತ್ತೆ ಅಂತ. ಆ ಕಾಳು ಬೇಯಿಸಿದ ನೀರನ್ನು ಸೊಪ್ಪು ಮಸೊಪ್ಪು ಮಾಡ್ತೀವಲ್ಲ ಅದಕ್ಕೆ ಹಾಕ್ತೀನಿ. ಸಿಂಪಲ್ಲಾಗಿ ಪಲ್ಯ ಮಾಡಿದ್ದೀನಿ. ಕಾಯಿ ತುರಿ ಹಾಕಿದ್ದೀನಲ್ಲ, ಕಾಯಿ ತುರಿ ಹಾಕಿ ಒಂದೆರಡು ಮೂರು ನಿಮಿಷ ಅದನ್ನ ಮಗಚ್ಕೊಳ್ಬೇಕು. ಸೊಪ್ಪು ತೊಳೆದಿದ್ದ ನೀರನ್ನೆಲ್ಲ ಬಕೆಟಿಗೆ ಹಾಕ್ತಾ ಇದ್ದೀನಿ. ಎಷ್ಟು ಮಣ್ಣಿದೆ ನೋಡಿ ಸೊಪ್ಪಲ್ಲಿ. ಮತ್ತು ನಿಂಬೆಹಣ್ಣಿನ ರಸ ಸ್ವಲ್ಪ ಹಾಕಬೇಕು, ಆವಾಗನೇ ರುಚಿ ಹೆಚ್ಚು. ಕಾಳಲ್ಲಿ ಕ್ಯಾಲ್ಶಿಯಂ ಎಲ್ಲ ಜಾಸ್ತಿ ಸಿಗುತ್ತೆ ನಮಗೆ. ವಿಟಮಿನ್ ಸಿ ನಿಂಬೆಹಣ್ಣು ರಸ ಹಾಕಿ ಹಿಂಡಿದ್ರೆ ಅದನ್ನು ಇರುತ್ತೆ ಮತ್ತು ರುಚಿನೂ ಹೆಚ್ಚಿರುತ್ತೆ. ಇಲ್ಲಿ ಮಸೊಪ್ಪಿಗೆಲ್ಲ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ತಾ ಇದ್ದೀನಿ. ಮಾಮೂಲಿ ಎಲ್ಲರೂ ಮಾಡೋ ರೀತಿ ಎಲ್ಲರೂ ಮಾಡ್ತಾರೆ. ನನ್ನ ಒಂದು ಭಾನುವಾರದ ಬ್ಲಾಗನ್ನು ನಿಮಗೆಲ್ಲ ತೋರಿಸ್ಬೇಕು. ಕೆಲಸಗಳ ಮಧ್ಯೆ ಇದೆಲ್ಲ ಮಾಡಿರೋದು, ಗುಡಿಸೋದು ಒರೆಸೋದು ಎಲ್ಲ ಇರುತ್ತೆ. ಅದರ ಮಧ್ಯದಲ್ಲಿ ಎಲ್ಲ ಈ ರೀತಿ ಒಂದು ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ ವಿಡಿಯೋ. ಅದಕ್ಕೆ ಸ್ವಲ್ಪ ಗರಂ ಮಸಾಲ ಪುಡಿ ಹಾಕಿಲ್ಲ, ಜೀರಿಗೆ ಪುಡಿ ಹಾಕಿದ್ದೀನಿ ಮತ್ತು ಒಣಮೆಣಸಿನ್ಕಾಯಿ ಪುಡಿ ಹಾಕಿದ್ದೀನಿ. ಜಾಸ್ತಿ ಮಸಾಲೆ ಹಾಕಿದರೆ ಚೆನ್ನಾಗಿರಲ್ಲ, ಹಾಗಾಗಿ ಹೆಚ್ಚು ಮಸಾಲೆನೂ ಹಾಕಲ್ಲ. ಸ್ವಲ್ಪ ನೀರು ಹಾಕಿ ಆ ಪುಡಿಗಳು ಹಾಕಿದ್ದೀವಲ್ವ ಅದೆಲ್ಲ ಸ್ವಲ್ಪ ನೀರಲ್ಲಿ ಕುದಿಬೇಕು. ಕಾಳು ಬೇಯಿಸಿದ ನೀರು, ಸೊಪ್ಪು ಬೇಯಿಸಿದ ನೀರು ಇದೆಯಲ್ಲ ಅದನ್ನೇ ಹಾಕಿದ್ದೀನಿ. ಇವಾಗ ಸೊಪ್ಪು ತಣ್ಣಗಾಗಿದ್ದನ್ನು ಮಿಕ್ಸಿಯಲ್ಲಿ ಒಂದು 2 ರೌಂಡ್ ತಿರುಗಿಸಿ ಆ ನಂತರ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಲಾಸ್ಟಲ್ಲಿ ಇವಾಗ ಹದ ನೋಡ್ಕೊಂಡು ನೀರು ಹಾಕ್ಕೊಂಡು ಹುಣಸೆ ಹಣ್ಣು ರಸ ಹಾಕಿದರೆ ಆಯಿತು. ಅಲ್ಲಿಗೆ ಒಳ್ಳೆ ಮಸೊಪ್ಪು ಸಾರು ರೆಡಿ ಆಗುತ್ತೆ. ತುಂಬ ರುಚಿಯಾಗಿ ಒಳ್ಳೆ ಪರಿಮಳ ಬರ್ತಾ ಇದೆ. ಮತ್ತೊಂದು ಹೇಳೋದು ಮರ್ತಿದ್ದೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಹಾಕ್ತಿದ್ನಲ್ಲ, ಆವಾಗ ಸ್ವಲ್ಪ ಒಂದೆರಡು ಚಿಟಿಕೆ ಹಿಂಗು ಹಾಕ್ಕೊಳ್ಬೇಕು. ಇವಾಗ ಹೆಚ್ಚಾಗಿರೋ ಮೊಳಕೆ ಕಾಳನ್ನೆಲ್ಲ ಟಿಫನ್ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ, ನಾಳೆಗದು. ಇವಾಗೆಲ್ಲ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋ ಕೆಲಸ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high.
ಪಾತ್ರೆ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಆಯಿತು. ಇವಾಗ ಸಂಜೆಗೆ ಕಾಫಿ ಡಿಕಾಕ್ಷನ್ ಇರಲಿಲ್ಲ, ಅದನ್ನು ಒಂದು ಸರಿ ಹಾಕೊಂಡ್ಬಿಡೋಣ. ಆಮೇಲೆ ಸಂಜೆ ಬೇಗ ಕಾಫಿ ಮಾಡ್ಕೊಳ್ಬೋದಲ್ವ, ಕಾಫಿ ಡಿಕಾಕ್ಷನ್ ಮಾಡಿಟ್ಟಾಯಿತು. ಅವರೆಕಾಳು ಸ್ವಲ್ಪ ನೀರಿಗೆ ಹಾಕಿಟ್ಟಿದ್ದೀನಿ. ಆ ಕಡೆ ನೋಡಿ ಹಲಸಿನ ಬೀಜನೂ 3 ದಿವಸದಿಂದ ಹಲಸಿನ ಬೀಜದ್ದು ಪಾಯಸ ಅದು ಇದು ಮಾಡಿ ತಿನ್ನೋದಾಗಿದೆ. ನೋಡಿ ಊಟ ಇವಾಗ ರೆಡಿ ಆಗಿದೆ, ಊಟ ಮಾಡಬೇಕು. ಸಣ್ಣ ಮುದ್ದೆ ಮಾಡ್ಕೊಳ್ತೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಸೊಪ್ಪು ಮಸೊಪ್ಪು ಇದೆಯಲ್ಲ, ಅದಕ್ಕೆ ಬೇಕಾದರೆ ಸ್ವಲ್ಪ ಇನ್ನೂ ನಿಂಬೆಹಣ್ಣು ರಸ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನನ್ನ ಕಿಚನ್ ಈ ರೀತಿ ಇದೆ. ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡಿದ್ದೆ. ಆಲ್ಮೋಸ್ಟ್ ಎಲ್ಲ ಮಧ್ಯಾಹ್ನಕ್ಕೆ ಕೆಲಸ ಮುಗ್ದಿರುತ್ತೆ. ಇವಾಗ ನನ್ನ ಕಿಚನ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ಮತ್ತು ಇವಾಗ ಸಂಜೆ ಕಾಫಿ ಡಿಕಾಕ್ಷನ್ ಹೇಗೂ ಮಧ್ಯಾಹ್ನನೇ ಹಾಕಿಟ್ಟಿದ್ನಲ್ಲ, ಇವಾಗ ನನಗೂ ಮಗನಿಗೂ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ಫಿಲ್ಟರ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ಖುಷಿ ಆಗುತ್ತೆ. ಹಾಗಾಗಿ ಇಬ್ಬರು ಕಾಫಿ ಕುಡಿದ್ವಿ. ನಂತರ ಇದು ಪಾತ್ರೆ ಎಲ್ಲ ನೀರು ಇಳಿದಿತ್ತು, ಅದನ್ನೆಲ್ಲ ಎತ್ತಿ ಇಡಬೇಕು. ಅದನ್ನೆಲ್ಲ ಎತ್ತಿಟ್ಟರೆ ಮತ್ತು ರಾತ್ರಿ ಊಟ ಮಾಡಿದ ಪಾತ್ರೆ ಎಲ್ಲ ತೊಳೆದು ಕೌಂಚ್ ಹಾಕ್ಬಿಡ್ಬೋದಲ್ವ. ಆ ನಂತರ ಇವಾಗ ಮಗನಿಗೆ ಸಂಜೆ 6 ಗಂಟೆ ಆಗಿದೆ, ಒಂದು ಆ್ಯಪಲ್ ಹೆಚ್ಚಿಕೊಟ್ಟೆ, ಅವನು ತಿನ್ಕೊಂಡಿದ್ದ. ನಾನು ಆಮೇಲೆ ಅವರೆಕಾಯಿ ಎಲ್ಲ ಬಿಡಿಸೋದು, ಸಾರಿ ಇದಕ್ಕೆ ಬೇಕಲ್ವ, ಅದು ನೆನೆಸಿಟ್ಟಿದ್ದೆ. sunday blog ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. Like ಕೊಟ್ಟು ವಿಡಿಯೋ ನೋಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ. ಗಿಡಗಳಿಗೆ ಸ್ವಲ್ಪ ಗೊಬ್ಬರ ಬೇಕಲ್ವ, ಅದು ಆರ್ಡ್ರ್ ಮಾಡಿದ್ದೆ, ಮೀಶೋದಿಂದ ಕರೆಕ್ಟಾಗಿ ಬಂದಿತ್ತು, ಅದನ್ನು ತೋರಿಸೋಣ ಅಂತ ಹೇಳಿ. 135 ಆಯಿತು 4 ಪ್ಯಾಕೆಟಿಗೆ. ಬೆಳಿಗ್ಗೆ ತರಕಾರಿ ತಂದಿದ್ನಲ್ಲ, ಅದನ್ನೆಲ್ಲ ಸ್ವಲ್ಪ ಎತ್ತಿಡಬೇಕಿತ್ತು. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಚಟ್ನಿ ಪುಡಿಗೆ ಅಂತ ತಂದಿದ್ದೀನಿ. ಟೊಮೆಟೊ, ಆಲೂಗೆಡ್ಡೆ ಎಲ್ಲ ಅದರ ಪ್ಲೇಸಲ್ಲಿ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತೆ. ಹಳೆ ಟೊಮೆಟೊನೆಲ್ಲ ಎತ್ತಿಟ್ಟು ಹೊಸದನ್ನು ಕೆಳಗಿಟ್ಟು ಹಳೆದನ್ನು ಮೇಲಿಟ್ಟಿದ್ದೀನಿ. ಆ ನಿಂಬೆ ಹಣ್ಣು ರಸ ದೇವ್ರ ಪಾತ್ರೆ ಉಜ್ಜೋಕ್ಕೆ ಅಂತ ಇಟ್ಟಿದ್ದೆ. ಅವರೆಕಾಳು ಬಿಡಿಸಿದ್ರೆ ನನ್ನ ಇವತ್ತಿನ ಬ್ಲಾಗ್ ಮುಗಿಯುತ್ತೆ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ ಹೇಳ್ತಾ, respect you all, take care, bye, see you in next video.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋದ ಬಗ್ಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತೀನಿ. Thank you.